ಕರ್ನಾಟಕ ಏಕೀಕರಣದಲ್ಲಿ ಪತ್ರಿಕೆ ಹಾಗೂ ಮಾಧ್ಯಮಗಳ ಪಾತ್ರ ಪ್ರಮುಖದ್ದಾಗಿದೆ ಎಂದು ನಿವೃತ್ತ ಪ್ರಾಂಶುಪಾಲರಾದ ಡಾಕ್ಟರ್ ಜೆ.ಎ. ಸೋಮಣ್ಣ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಕನ್ನಡ ಸಿರಿ ಸ್ನೇಹ ಬಳಗ ಮತ್ತು ಕನ್ನಡ ಭಾರತಿ ಪದವಿಪೂರ್ವ ಕಾಲೇಜು ಸಂಯುಕ್ತಾಶ್ರಯದಲ್ಲಿ ಕರ್ನಾಟಕ ಸುವರ್ಣ ಸಂಭ್ರಮ ಅಂಗವಾಗಿ ಕುಶಾಲನಗರ ಕನ್ನಡ ಭಾರತಿ ಪದವಿಪೂರ್ವ ಕಾಲೇಜು ಸಭಾಂಗಣದಲ್ಲಿ ನಡೆದ ಏಕೀಕರಣದಲ್ಲಿ ಮಾಧ್ಯಮಗಳ ಪಾತ್ರ ವಿಚಾರಗೋಷ್ಠಿ ಕಾರ್ಯಕ್ರಮದಲ್ಲಿ ಮುಖ್ಯ ಭಾಷಣಕಾರರಾಗಿ ಪಾಲ್ಗೊಂಡು ಅವರು ಮಾತನಾಡಿದರು. ಅಕ್ಷರ ಮತ್ತು ದೃಶ್ಯ ಮಾಧ್ಯಮಗಳು ಜನಸಾಮಾನ್ಯರ ಸಮಸ್ಯೆಗಳ ಪರಿಹಾರಕ್ಕೆ ಸೇತುವೆಯಾಗಿದ್ದು, ಜನರ ಬದುಕು ಹಸನಾಗಿಸುವಲ್ಲಿ ತಮ್ಮನ್ನ ತೊಡಗಿಸಿಕೊಂಡಿರುವುದು ಮೆಚ್ಚುಗೆಯ ವಿಷಯವೆಂದರು. ಆರಂಭದಲ್ಲಿ ಧರ್ಮ ಪ್ರಚಾರಕ್ಕಾಗಿ ಪ್ರಾರಂಭಗೊಂಡ ಪತ್ರಿಕಾ ರಂಗ ಸ್ಥಳೀಯ ಜನರ ಸಮಸ್ಯೆಗಳ ಬಗ್ಗೆ ಬೆಳಕು ಚೆಲ್ಲಿ ಸರ್ಕಾರಗಳ ಮೂಲಕ ಪರಿಹಾರ ಕಂಡುಹಿಡಿಯುವಲ್ಲಿ ಯಶಸ್ವಿಯಾಗ್ತಾ ಇದೆ. ಪತ್ರಿಕೆಗಳ ಮೂಲಕ ಬರಹಗಾರರ ಸೃಷ್ಟಿ ಸಾಧ್ಯವಾಗಿದೆ ಎಂದ ಅವರು, ಪತ್ರಿಕಾ ರಂಗ ಪ್ರಜಾಪ್ರಭುತ್ವದ ಕಾವಲುಗಾರನಾಗಿ ಕೆಲಸ ಮಾಡಬೇಕು. ಪ್ರಜಾಪ್ರತಿನಿಧಿಗಳು ದಾರಿ ತಪ್ಪಿದ ಸಂದರ್ಭ ಎಚ್ಚರಿಕೆಯ ಗಂಟೆಯನ್ನ ನೀಡುವಂತಾಗಬೇಕೆಂದರು.
ಗಾಂಧೀಜಿಯವರ ನೇತೃತ್ವದಲ್ಲಿ ಆಗಸ್ಟ್ 9ರಂದು ಒಂದು ಇಡೀ ರಾಷ್ಟ್ರದಾದ್ಯಂತ ಒಂದು ಹೋರಾಟ ಶುರುವಾಗ್ತದೆ. ವಲ್ಲಭಾಯ್ ಪಟೇಲ್, ಗಾಂಧಿ ಮೊದಲಾದಂಥವರೆಲ್ಲ ಕ್ವಿಟ್ ಇಂಡಿಯಾ ಚಳುವಳಿ, ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಅನ್ನುವಂಥ ಕ್ವಿಟ್ ಇಂಡಿಯಾ ಚಳುವಳಿಯನ್ನು ತೀವ್ರಗೊಳಿಸಿದ್ದು ಆಗಸ್ಟ್ 9ರಂದು. ಮತ್ತೆ ಅದೇ ಆಗಸ್ಟ್ 9 ಇವತ್ತು ವಿಶ್ವ ಸ್ಥಳೀಯರ ನಾಗರಿಕರ ದಿನ, ವಿಶ್ವ ಸ್ಥಳೀಯ ನಾಗರಿಕರ ದಿನವೂ ಕೂಡ. ಅಮೆರಿಕ ಜಪಾನ್ ಮೇಲೆ ಬಾಂಬ್ ದಾಳಿ ಮಾಡ್ತದೆ, ಎರಡನೇ ದಾಳಿಯನ್ನು. ಆ ಎರಡನೇ ದಾಳಿಯನ್ನು ಮಾಡಿದ್ದು ಕೂಡ ಆಗಸ್ಟ್ 9. ಇನ್ನು ನಮ್ಮ ಸಂಪ್ರದಾಯವಾದಿಗಳು ಅದರ ಪ್ರಕಾರ ನಡೆಸ್ಕೊಂಡ್ರೆ ಇವತ್ತು ನಾಗರ ಪಂಚಮಿಯ ದಿನ ಆಗಸ್ಟ್ 9. ಅದರ ಜೊತೆಗೆ ವಿಶ್ವ ಪುಸ್ತಕ ಪ್ರೇಮಿಗಳ ದಿನವೂ ಕೂಡ ಇವತ್ತು. ಇಂತಹ ಬಹಳ ವಿಶೇಷವಾದ ದಿನ ಇವತ್ತು. ಅಧ್ಯಕ್ಷರು ಸಾಗರ್ ಅವರು ಹೇಳಿದಾಗೆ ಏನೋ ಕಾಕತಾಳೀಯವಾಗಿ ಈ ದಿನ ಬಂದಿದೆ. ಪ್ರಾಯಶಃ ನನಗೆ ಜೀವ ಹೀಗಂತ ಇದೆ, ಇನ್ನು ನಮ್ಮ ಪ್ರಾಂಶುಪಾಲರಿಗೆ ಹೇಗೆ ಜೀವ ಮಿಡಿದ ಹಾಗೆ ಗೊತ್ತಿಲ್ಲ. ಯಾಕಂದರೆ ಪ್ರಾಯಶಃ ಕೊಡಗು, ಉಡುಪಿ, ಕಾರವಾರ ಇಷ್ಟು ಜಿಲ್ಲೆಗಳನ್ನು ಬಿಟ್ಟರೆ ಇಡೀ ಕರ್ನಾಟಕದಾದ್ಯಂತ ಇವತ್ತು ಪ್ರಥಮ ತ್ರೈಮಾಸಿಕ ಪರೀಕ್ಷೆ ಆರಂಭ ಆಗಿದೆ.
ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಜೆಎಸಿ ವಲಯ ಅಧ್ಯಕ್ಷರಾದ ಎಂಡಿ ರಂಗಸ್ವಾಮಿ, ಏಕೀಕರಣ ಬಗ್ಗೆ ಮಾಹಿತಿ ನೀಡಿ ಇತಿಹಾಸ ತಿಳಿಯದೆ ಸಾಧನೆ ಅಸಾಧ್ಯ, ಸಮಾಜದ ಆಗುಹೋಗುಗಳ ಬಗ್ಗೆ ದಿನನಿತ್ಯ ವರದಿ ಮಾಡುವ ಪತ್ರಕರ್ತರ ಕೆಲಸ ಕಾರ್ಯಗಳ ಬಗ್ಗೆ ಶ್ಲಾಘನೆ ವ್ಯಕ್ತಪಡಿಸಿದರು.
ನಿಂತ್ಕೊಂಡು ಅಂಕುಡೊಂಕನ್ನು ತಿದ್ದುವಂಥ ಕೆಲಸ ನಾವೆಲ್ಲ ಸೇರಿ ಮಾಡಬೇಕು ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನನ್ನ ಕರೆಸಿ ಏಕೀಕರಣದಲ್ಲಿ ಪತ್ರಕರ್ತರ ಪಾತ್ರ ಅನ್ನೋ ಒಂದು ವಿಷಯದ ಬಗ್ಗೆ ನಾವಿವತ್ತು ಒಂದು ಕಾರ್ಯಕ್ರಮ ಹಮ್ಮಿಕೊಂಡು ಇನ್ನು ಉದ್ಘಾಟನಾ ಭಾಗ್ಯವನ್ನು ನನಗೆ ಕೊಟ್ಟಂಥ ಅಧ್ಯಕ್ಷರಿಗೆ, ಪ್ರಾಂಶುಪಾಲರಿಗೆ ಹಾಗೂ ತಮ್ಮೆಲ್ಲರಿಗೂ ವಂದಿಸ್ತಾ ನಾನು ಮಾತು ಮುಗಿಸ್ತೀನಿ. ಧನ್ಯವಾದ.
ಮಾಧ್ಯಮ ಮತ್ತು ಇಂದಿನ ವಿದ್ಯಾರ್ಥಿಗಳು ವಿಷಯದ ಮೇಲೆ ವಿಷಯ ಮಂಡನೆ ಮಾಡಿದ ಕುಶಾಲನಗರ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಎಂಎನ್ ಚಂದ್ರಮೋಹನ್, ಪತ್ರಿಕೆಗಳು ಮಾರಾಟವಾಗಬೇಕೇ ಹೊರತು ಯಾವುದೇ ಸಂದರ್ಭದಲ್ಲಿ ಸುದ್ದಿಗಳನ್ನು ಅಥವಾ ಪತ್ರಕರ್ತ ತಾನು ಮಾರಾಟವಾಗದಂತೆ ಎಚ್ಚರಿಕೆ ವಹಿಸುವ ಕಾಲ ಬಂದಿದೆ ಎಂದರು.
ಜಿಲ್ಲಾ ವರದಿಗಾರರಿದ್ದಾರೆ ವಿಘ್ನೇಶ್ ಅವರು, ಅವರದೇ ಆದ ಕೋರ್ಸ್ ಮಾಡಿ ಇದಕ್ಕೆ ವ್ಯಾಸಂಗ ಯಾವ್ದು ಮಾಡಬೇಕು, ಜರ್ನಲಿಸಂ ಅದು ಮಾಡಿ ಬಂದಿದ್ದಾರೆ. ಆದರೆ ನಮ್ಮಲ್ಲಿ ಎಲ್ಲರಿಗೂ ಅದು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆಸಕ್ತಿ ಅಂತ ಇರ್ತದೆ ಪತ್ರಕರ್ತರಿಗೆ. ಈಗ ನಾನು ಹಾಗೆ ಹೇಳಿದ್ರೆ, ನಾನು ಸರ್ಕಾರಿ ನೌಕರಾಗಿದ್ದೆ. ಇವತ್ತು ರಘು ಅವರಿದ್ದಾರೆ, ಅಥವಾ ಸಾಗರ್ ಅವರು ಹಿಂದೆ ಇದ್ದರು, ಅಥವಾ ಸೋಮಣ್ಣ ಸರ್ ಕೂಡ ಅವರು ಆ ವಿಷಯ ಹೇಳಿದ, ಅವರು ಕೂಡ ಹಿರಿಯ ಪತ್ರಕರ್ತರೇ. ಈ ರೀತಿ ನಮ್ಮದೆಲ್ಲದ ಕ್ಷೇತ್ರದಲ್ಲಿ ನಾವು ಆಸಕ್ತಿ ಬೆಳೆಸ್ಕೋಬಹುದು. ಅದು ಅವರದ್ದು ಇದು. ನಾವು ನಿಮ್ಮಂಗೆ ಕೂತಿದ್ದೆವು, ನಿಮ್ಮಂಗೆ 10-15 ವರ್ಷ ಈ ರೀತಿ ಕೊಡ್ಲಿಕ್ಕೆ ನಮ್ಗೆ ಅವಕಾಶ ಕೊಟ್ಟಿಲ್ಲ ಸ್ವಲ್ಪ.
ಕನ್ನಡ ಸಿರಿ ಸ್ನೇಹ ಬಳಗದ ಅಧ್ಯಕ್ಷರಾದ ಬಿಎಸ್ ಲೋಕೇಶ್ ಸಾಗರ್, ಕನ್ನಡ ಭಾರತಿ ಪದವಿಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ನಾಗೇಂದ್ರ ಸ್ವಾಮಿ, ಕನ್ನಡ ಭಾರತಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲರಾದ ಕೆಎಸ್ ರುದ್ರಪ್ಪ, ಕುಶಾಲನಗರ ಪ್ರೆಸ್ ಕ್ಲಬ್ ಅಧ್ಯಕ್ಷರಾದ ಎಚ್ಎಂ ರಘು, ಕೊಡಗು ಪತ್ರಕರ್ತರ ಸಂಘದ ತಾಲೂಕು ಅಧ್ಯಕ್ಷರಾದ ವಿಘ್ನೇಶ್ ಭೂತನಕಾಡು, ಉಪನ್ಯಾಸಕರಾದ ಮಂಜುನಾಥ್ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು.